ಇದು ಕುರಿ ಚರ್ಮದಿಂದ ಮಾಡಿದಂಥ ಒಂದು ಉಣ್ಣೆಯ ಶೀಟ್ ಇದು. ಅದೇ ರೀತಿ ನೋಡಿ, ಅಲೆಮಾರಿ ಜನಾಂಗ ಬಳಸುವಂಥ ಎಲ್ಲವೂ ಇದೆ. ಇವುಗಳ ಬುಡಕಟ್ಟು ಕುರುಬ ಇದರನ್ನು ಬಳಸಿ ಆ ಒಂದು ವಸ್ತುವನ್ನು ತಯಾರಿಸ್ತಾ ಇದ್ರು. ಹಾಗೆ ನೋಡಿ, ಇಲ್ಲಿ ಬನ್ನಿ, ಬುಡಕಟ್ಟು ವಸ್ತ್ರಗಳು, ಬುಡಕಟ್ಟು ಜನಾಂಗದ ಪದಾರ್ಥಗಳು, ಉಡುಗೆ ತೊಡುಗೆಗಳು, ಅವ್ರು ಬಳಸ್ತಾ ಇದ್ದಂಥ ಸಾಮಗ್ರಿಗಳು ಎಲ್ಲವೂ ಸಹ ಚಿತ್ರಣ ಇಲ್ಲಿ ಇದೆ.
ಉಡುಗೆ ತೊಡುಗೆಗಳು,
ಚಿತ್ರದಾಗೆಲ್ಲ ಅವೆಲ್ಲ ತುಂಬಿಕೊಂಡು.
ನೋಡಿ, ಯಾವ ರೀತಿ ಕುದುರೆ ಮೇಲೆ ಎಲ್ಲ ಸಾಮಗ್ರಿಗಳನ್ನು ಸಂಚಾರ ಮಾಡ್ತಾ ಇದ್ರು ಅನ್ನುವ ದಾಖಲೆಗಳ ಸ್ಪಷ್ಟತೆಯನ್ನು, ದಾಖಲೆಗಳನ್ನು ಸಾಕ್ಷಿ ಸಮೇತ, ಯಾವುದೂ ಸಹ ಬರವಣಿಗೆಯ ಚಿತ್ರಗಳಲ್ಲ, ನೇರ ಸ್ಪಷ್ಟವಾದ ಚಿತ್ರಣವನ್ನು ನಿಮಗೆ ಕೊಟ್ಟಿದ್ದೀವಿ.